ಕೃಷಿ ವಿಶ್ವವಿದ್ಯಾನಿಲಯ ಮಾಡಬೇಕು ಅನ್ನೋ ಒಂದು ನಮ್ಮ ಸರ್ಕಾರದ ತೀರ್ಮಾನ ಬಹುಶಃ ಬಹಳ ಜನಕ್ಕೆ ಗೊತ್ತಿದೆ ಅಂತ ಅನ್ಕೋತೀನಿ, ನಮ್ಮ ಅಶೋಕರ್ಗೆ ಗೊತ್ತಿದೆ. ಇದು ಸ್ವತಂತ್ರದ ಪೂರ್ವ ಮಹಾರಾಜರು ಫಸ್ಟು ಸಂಶೋಧನಾ ಕೇಂದ್ರವನ್ನ ಈ ರಾಜ್ಯದಲ್ಲಿ ಕೃಷಿ ಸಂಶೋಧನಾ ಕೇಂದ್ರವನ್ನ ಮಾಡಿದಂಥದ್ದು ವಿ ಸಿ ಫಾರಂನಲ್ಲಿ ಮಂಡ್ಯದಲ್ಲಿ ಸ್ವತಂತ್ರದ ಪೂರ್ವ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಅವಾಗಲೇ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರ ಜಾಗದಲ್ಲಿ ಹಸಿರುಕ್ರಾಂತಿಯನ್ನು ಸೃಷ್ಟಿಸಲು ವಿ ಸಿ ಫಾರಂನ ಜಾಗವನ್ನು ಕೃಷಿ ಸಂಶೋಧನೆಗೆ ನೀಡಿದಂಥದ್ದು. ಡಾಕ್ಟರ್ ಲೆಸ್ಲಿ ಸಿ ಕೋಲ್ಮಾನ್ ಅಂತ ಅವರ ನೇತೃತ್ವದಲ್ಲಿ ಈ ಜವಾಬ್ದಾರಿಯನ್ನು ಕೊಟ್ಟಿದ್ರು. ಈ ರಾಜ್ಯದಲ್ಲಿ ಹತ್ತಾರು, ಈಗ ರಾಯಚೂರಲ್ಲಾಯ್ತು, ಧಾರವಾಡದಲ್ಲಾಯ್ತು, ಶಿವಮೊಗ್ಗದಲ್ಲಾಯ್ತು, ಜಿ ಕೆ ವಿ ಕೆ ಆದಮೇಲೆ ಬಹುಶಃ ಎಲ್ಲಕ್ಕಿಂತ ಕಬ್ಬನ್ನ ಇವತ್ತು ಸಂಶೋಧನೆ ಮಾಡ್ತಕ್ಕಂಥ, ಭತ್ತ ಸಂಶೋಧನೆ ಮಾಡ್ತಕ್ಕಂಥ, ರಾಗಿ ಸಂಶೋಧನೆ ಮಾಡ್ತಕ್ಕಂಥ, ನಾವು ಮಳೆ ಆಶ್ರಿತ ಏನ್ ನಾಲ್ಕೈದು ಜಿಲ್ಲೆ ಇದೆ, ಬಹುಶಃ ಇಲ್ಲಿ ಎಲ್ಲಾ ತರದ ಬೆಳೆಯನ್ನ ಬೆಳೀತಕ್ಕಂಥದ್ದು ಮಂಡ್ಯದಲ್ಲಿ. ಮಂಡ್ಯ ಕೃಷಿಗೆ ಬಹುಶಃ ಬಹಳಷ್ಟು ಎಲ್ಲ ಕಡೆ ಇದ್ರು ಕೊನೆಯಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇರ್ತಕ್ಕಂಥ ಸರ್ಕಾರ, ನಾನು ಕೃಷಿ ಸಚಿವನಾಗಿ ನಿಮ್ಮೆಲ್ಲರ ಒಪ್ಪಿಗೆ ತಗೊಂಡು ಮಾಡುವಂತ ಒಂದು ಅವಕಾಶ ಬಂದಿದೆ. ಅದರಿಂದ ತಮ್ಮೆಲ್ಲರೂ ಒಪ್ಪಿಗೆ ಕೊಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಬೆಳಗಿನ ಜಾವ ಇಲ್ಲ ಒಂದು ನಿಮಿಷ. ನಮ್ಮ ಬಾಗಲಕೋಟೆಗೆ ಇರ್ತಕ್ಕಂಥ ಹಾರ್ಟಿಕಲ್ಚರ್ ಅನ್ನು ಕೂಡ ಅಲ್ಲಿ ತಗೊಂಡು ಹೋಗಿರೋ ಅದನ್ನ ಎಕ್ಸ್ಕ್ಲೂಡ್ ಮಾಡಬೇಕು ಅಂತ ಹೇಳಿದ್ವಿ. ಅದನ್ನ ಎಕ್ಸ್ಕ್ಲೂಡ್ ಮಾಡಿದ್ವಿ ಅನ್ನೋದನ್ನ ತಾವು ತಿಳಿಸ್ಬೇಕಾಕೈತಿ.
ಆಯ್ತು, ಈಗ ತಾವು ಸಹ ಮಾತನಾಡಿದ್ದೀರಿ, ಅದು ಕೇಳ್ಬಿಡಲ್ಲ, ಹೇಳ್ಬಿಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು.